Hi friends, welcome to our channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬುಧವಾರ, ಸೊ ಮಧ್ಯಾಹ್ನ ನಾನೀಗ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಸೊ ಚೇಂಜ್ ಇದೆ ಅಲ್ವಾ? ನಾವು ಮನೆ ಶಿಫ್ಟ್ ಮಾಡಿದ್ದೀವಿ, ಬೆಂಗಳೂರಲ್ಲಿ ಇದ್ದೀವಿ ಈಗ ನಾವು. ಸೊ ಇವತ್ತು ಬೆಳಗ್ಗೆ ನಾವು ಬಂದು ಗೃಹ ಪ್ರವೇಶ ಮಾಡಿದ್ವಿ, ಹಾಲು ಉಗ್ಸಿದ್ವಿ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು ಬ್ಯೂಟಿಫುಲ್ ಆಗಿರುವಂತಹ ಡಿಸೈನರ್ ಸ್ಯಾರಿಗಳನ್ನ. ಸೊ ಈ ಡಿಸೈನರ್ ಸ್ಯಾರಿಗಳು ನಮಗೆ ಫಂಕ್ಷನ್ಗಳಿಗೆ, ಪಾರ್ಟಿಗಳಿಗೆ, ಮದುವೆಗಳಿಗೆ ಎಲ್ಲದಕ್ಕೂ ಸಖತ್ತಾಗಿದೆ. Stone work, embroidery work, heavy design work. So 300 ರೂಪಾಯಿಂದ ಶುರುವಾಗಿ 5,000 ತನಕ ಇದ್ರ ಬೆಲೆ ಇರುತ್ತೆ. ಸುಮಾರು 4,000ರಿಂದ 5,000 ಡಿಸೈನ್ಸ್ ಇರುತ್ತೆ. ತುಂಬ ಚೆನ್ನಾಗಿದೆ. ಸೊ ಮಲ್ಟಿ ಕಲರಲ್ಲಿದೆ, ಹಾಗೆಯೇ ಆಫ್ ಆ್ಯಂಡ್ ಆಫ್ ಸ್ಯಾರಿ ಇದೆ, ಸ್ಟೋನ್ ವರ್ಕ್, ಫ್ಲವರ್ ವರ್ಕ್ ಎಲ್ಲ ಕೂಡ ಅದ್ಭುತವಾಗಿದೆ ಫ್ರೆಂಡ್ಸ್. ಸ್ಯಾರಿಗಳು ನೀವು ನೋಡ್ಬೋದು. ನಾನಿವತ್ತು ನಿಮಗೆ ತಿಳಿಸ್ತಾ ಇರೋದು Ajmera Fashion ಬಗ್ಗೆ. ಸಾಕಷ್ಟು ಬಾರಿ Ajmera Fashion ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು ಸೂಪರ್ ಆಗಿರೋ ಸೀರೆಗಳನ್ನ. ಸೊ ಸೀರೆಗಳಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಥವಾ ಆಲ್ರೆಡಿ ಬಟ್ಟೆ ಬಿಸ್ನೆಸ್ನ ಮಾಡ್ತಾ ಇರುವಂಥವ್ರಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಜ್ಮೀರ ಫ್ಯಾಷನ್ನಲ್ಲಿ ಅವರೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಅತ್ಯಂತ ಕಡಿಮೆ ದರದಲ್ಲಿ ನಿಮಗೆ ಬಟ್ಟೆಗಳನ್ನ ಕೊಡ್ತಾರೆ. ಸೊ ಅಲ್ಲಿಂದ ನೀವು ಬಟ್ಟೆಗಳನ್ನ ತರಿಸ್ಬಿಟ್ಟು ನೀವು ವ್ಯಾಪಾರ ಶುರು ಮಾಡ್ಬೋದು. ಎಲ್ಲ ರೀತಿ ಬಟ್ಟೆಗಳು ಸಿಗುತ್ತೆ. So gents wear, kids wear, ladies ವೇರ್ಗಳು. So ladies wear ಅಂದರೆ ಗೊತ್ತಿರುತ್ತೆ, ಸಾಕಷ್ಟು ಕಲೆಕ್ಷನ್ಸ್ ಇರುತ್ತೆ. ಅದರಲ್ಲೂ ಸ್ಯಾರಿಗಳಂತೂ ಸೂಪರಾಗಿದೆ. ಬರೀ ಸ್ಯಾರಿ ಮಾತ್ರ ಅಲ್ಲ ಫ್ರೆಂಡ್ಸ್, ಸ್ಯಾರಿಗಳ ಜೊತೆಗೆ ಕುರ್ತಿಗಳು, ನೈಟಿಗಳು, ನೈಟ್ ವೇರ್ಸ್, ಬ್ರೈಡಲ್ ಸೆಟ್ಗಳು, ಹಾಗೆಯೇ ಡ್ರೆಸ್ ಮೆಟೀರಿಯಲ್ಸ್ಗಳು. ಸೊ ಎಲ್ಲ ರೀತಿ ಬಟ್ಟೆಗಳು ಸಿಗುತ್ತೆ, ಪ್ರತಿಯೊಂದು ರೀತಿ ಬಟ್ಟೆಗಳು ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ತುಂಬ ಕಡಿಮೆ ದರದಲ್ಲಿ ಸಿಗುತ್ತೆ. ಸ್ಯಾರಿಗಳೆಲ್ಲ 40 ರೂಪಾಯಿಂದ ಶುರುವಾಗುತ್ತೆ ರೇಟು. ಆದರೆ ಈ ಡಿಸೈನರ್ ಸ್ಯಾರಿಗಳು ಹೆವಿ ವರ್ಕು, ತುಂಬಾ ಡಿಸೈನ್ ಇರೋದ್ರಿಂದ ಬ್ರೈಡಲ್ ಸೆಟ್ ಥರ ಫಂಕ್ಷನ್ನು ಪಾರ್ಟಿಗಳಿಗೆ ಹಾಕೊಳ್ಳುವಂಥ ಸ್ಯಾರಿಗಳು. ಹಾಗಾಗಿ ಇದು 350 ರೂಪಾಯಿಂದ ಶುರು ಆಗ್ತಿದೆ. 350 ರೂಪಾಯಿ ಅಂದ ತಕ್ಷಣ ಕಂಡಮ್ ಅಂತ ಅನ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ನೀವು ಯಾರಾದರೂ ಬಿಸ್ನೆಸ್ ಮಾಡಬೇಕು, ನಿಮಗೂ ಇಂಟ್ರೆಸ್ಟ್ ಇದೆ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಫೋನ್ ನಂಬರ್, ಅಡ್ರೆಸ್ ಎಲ್ಲದನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ಕೂಡ ಅವ್ರ ಫೋನ್ ನಂಬರ್ ಬರ್ತಾ ಇರುತ್ತೆ, ನೀವು ಅವ್ರ ಹತ್ರ ಕೇಳಿ ಎನ್ಕ್ವೈರಿ ಮಾಡ್ಬೋದು. ಸೊ ಅವ್ರು ನಿಮಗೆ ಎಲ್ಲ ಡೀಟೇಲ್ಸು ಕೂಡ ಕೊಡ್ತಾರೆ. ತುಂಬ ಕಡಿಮೆ ದರದಲ್ಲಿ ಎಲ್ಲಿ ಬಟ್ಟೆ ಸಿಗುತ್ತೆ India ದಲ್ಲಿ ಅಂತ ಹೇಳಿದ್ರೆ ಅದು Ajmera Fashion. Ajmera Fashion ಇರೋದು Surat ಲ್ಲಿ ಫ್ರೆಂಡ್ಸ್. ನೀವು ಹೋಗಿ Surat ಇಂದ ಬಟ್ಟೆಗಳನ್ನ ತರೋದಕ್ಕಾಗಲ್ಲ ಅಂದರೆ ಆನ್ಲೈನ್ ಮುಖಾಂತರ ನೀವು ಬಟ್ಟೆಗಳನ್ನ ತರಿಸ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರುವಂಥ ಫೋನ್ ನಂಬರ್ಗೆ ನೀವು ಚೆಕ್ ಮಾಡಿಬಿಟ್ಟು ಅವರಿಗೆ ವಿಡಿಯೋ ಕಾಲ್ ಬೇಕಿದ್ರೆ ಮಾಡ್ಬೋದು, ಮೆಸೇಜ್ ಬೇಕಿದ್ರೆ ಮಾಡ್ಬೋದು. ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ನೀವು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತೀರೋ ಅದೇ ಲ್ಯಾಂಗ್ವೇಜಲ್ಲಿ ಅವ್ರು ನಿಮ್ಮ ಜೊತೆ ವ್ಯವಹರಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ನೀವು ಮಿನಿಮಮ್ ಆನ್ಲೈನಲ್ಲಿ ತರಿಸ್ಬೇಕು ಅಂದರೆ 25,000 ರೂಪಾಯಿ ಬಟ್ಟೆಗಳನ್ನ ತರಿಸ್ಬೇಕಾಗುತ್ತೆ. ಬಟ್ಟೆಗಳು ಎಲ್ಲ ರೀತಿ ಬಟ್ಟೆಗಳು ಸಿಗೋದ್ರಿಂದ ತುಂಬ ಸಾಕಷ್ಟು ಬಟ್ಟೆಗಳು ಬರುತ್ತೆ. ನೀವು ಅದನ್ನ ತರಿಸ್ಬಿಟ್ಟು ವ್ಯಾಪಾರ ಶುರು ಮಾಡ್ಬೋದು. ಅಲ್ಲಿಂದ ಬರಬೇಕಾದ್ರೆ ಮೋಸ ಆಗುತ್ತೆ ಹಾಗೆ ಹೇಗೆ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಇನ್ಶೂರೆನ್ಸ್ ಕೂಡ ಇರುತ್ತೆ. ಬಟ್ಟೆ ಅಜ್ಮೀರಾ ಫ್ಯಾಷನಿಂದ ನಿಮ್ಮನೆ ಬಾಗಿಲಿಗೆ ತಲುಪೋ ತನಕನೂ ಕೂಡ Ajmera Fashion ಅವ್ರದ್ದೇ ಜವಾಬ್ದಾರಿ ಆಗಿರುತ್ತೆ. ಯಾವುದೇ ರೀತಿ ಭಯ ಬೇಡ, ಯಾವುದೇ ರೀತಿ ಗೊಂದಲ ಬೇಡ. ನೀವೇನಾದರೂ ಇಂಟ್ರೆಸ್ಟ್ ಇದ್ದು ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ತಿಳ್ಕೊಬೋದು. ಹಾಗೆ ಫ್ರೆಂಡ್ಸ್, ಈ ಸ್ಯಾರಿಗಳನ್ನ ನೋಡಿ, ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ವಿಡಿಯೋನ ಎಂಡ್ ತನಕ ನೋಡಿ.
ಫುಲ್ ಸ್ಯಾರೀಸ್ ನೀವು ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಫುಲ್ ಬಾರ್ಡರ್ ನಿಮ್ಗೆ ನೋಡ್ಬೋದು, ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಆ ಡಿಸೈನ್ಸಲ್ಲಿ ನೀವು ನೋಡ್ಬೋದು ಫುಲ್ ಫ್ಲವರ್ ಈ ಥರ ನೀವು ನೋಡ್ತಾ ಇದ್ದೀನಿ. ನಿಮ್ಗೆ ಫುಲ್ ಸ್ಯಾರೀಸ್ ಎಂಬ್ರಾಯ್ಡಿ ವಿತ್ ನಿಮಗೆ ಸ್ಟೋನ್ ವರ್ಕ್ ಇದೆ. ಆಲ್ ಸ್ಯಾರೀಸ್ ನಿಮಗೆ ಫುಲ್ ಗ್ರ್ಯಾಂಡ್ ಬಾರ್ಡರ್ ನೋಡ್ಬೋದು. ಬಾರ್ಡರು ಫುಲ್ ನಿಮಗೆ ಎಂಬ್ರಾಯ್ಡಿ ವರ್ಕ್ ಎಲ್ಲ ಕೊಟ್ಟಿದ್ದೀನಿ. ತುಂಬ ಲುಕ್ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಈ ಸಾರಿ. ಫುಲ್ ಎಂಬ್ರಾಯ್ಡಿ ವರ್ಕ್ನಲ್ಲಿ ನಿಮಗೆ ಇರೋದು. ಎರಡು ಸೈಡ್ ಬಾರ್ಡರು ಫುಲ್ ಸ್ಯಾರೀಸ್ನಲ್ಲಿ ನಿಮಗೆ ಈ ಥರ ಡಿಸೈನ್ಸ್ ಇದೆ ಎಂಬ್ರಾಯ್ಡೀಸ್ನಲ್ಲಿ. ಈ ಸಾರಿನೂ ನೋಡ್ಬೋದು ಫುಲ್ ವೆಲ್ವೆಟ್ನಲ್ಲಿ ಇದೆ. ಈ ಪಲ್ಲುನಲ್ಲಿ ನಿಮಗೆ ನೋಡ್ಬೋದು ಎರಡು ಕಲರ್ ಡಬಲ್ ಮಲ್ಟಿ ಕಲರ್ನಲ್ಲಿ ಇದೆ ಗ್ರ್ಯಾಂಡ್ ವೆಲ್ವೆಟಲ್ಲಿ. ಈ ಥರ ನಾನು ಕೆಟ್ಲಾಗ್ ತೋರಿಸ್ತಾ ಇದ್ದೀನಿ ಎಲ್ಲ. ಈ ಥರ ಕೆಟ್ಲಾಗ್ನಲ್ಲಿ ನಿಮಗೆ ಎಷ್ಟೆಷ್ಟು ಅಂದರೆ 6 ಕಲರ್ ಹತ್ರ 6 ಕಲರು, 8 ಕಲರು, 4 ಕಲರು, ಈ ಥರ ಎಲ್ಲ ಐಟಮ್ಸ್ನಲ್ಲಿ ನಿಮಗೆ ಕಲರ್ಗಳು ಸಿಕ್ಕತ್ತೆ. ನಮಸ್ಕಾರ ಫ್ರೆಂಡ್ಗಳು, ನಾವು ಸ್ವಾಗತ ಮಾಡ್ತಾ ಇದ್ದೀನಿ ನಮ್ಮ Ajmera Fashion ಯೂಟ್ಯೂಬ್ ಚಾನಲ್ನಲ್ಲಿ. ಅಜ್ಮೇರಾ ಫ್ಯಾಷನ್ನಲ್ಲಿ ನಾವೀಗ ಎಷ್ಟು ಒಂದು ಸಾರೀಸ್ನಲ್ಲಿ ನಿಮಗೆ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಈ ಡಿಪಾರ್ಟ್ಮೆಂಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ bridal sarees collection. Bridal sarees ಅಂದರೆ ನಿಮಗೆ ಪಾರ್ಟಿ ವೇರ್, ಫಂಕ್ಷನ್ಗೆ, ಮದುವೆಗೆ ಎಲ್ಲ ಗ್ರ್ಯಾಂಡ್ ಸಾರೀಸ್ ಕಲೆಕ್ಷನ್ ಅಂದರೆ ಬ್ರೈಡಲ್ ಸಾರೀಸ್ ಕಲೆಕ್ಷನ್ ಇರೋದು. ಇದರಲ್ಲಿ ನಿಮಗೆ all work sarees, embroidery sarees, stone work sarees, ಈ ಥರ ನಿಮಗೆ ಗ್ರ್ಯಾಂಡ್ ಸಾರೀಸ್ ಬೇಕಂದರೆ ನಮ್ಮ ಅಜ್ಮೇರಾ ಫ್ಯಾಷನಲ್ಲಿ ಬರೀ 350 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ನಿಮಗೆ 350 ರೂಪಾಯಿಂದ ಸ್ಟಾರ್ಟ್ ಆಗಿ ನಮ್ಮ ಹತ್ರ 5000 ಅಂದರೆ 4000, 5000ವರೆಗೂ ರೇಂಜ್ಗಳು ಇರುತ್ತೆ. ಡಿಸೈನ್ ನಾನು ಹೇಳಿ ಪ್ರಕಾರ ಪ್ರೊಡಕ್ಷನ್ ನಿಮ್ಮ ಕಲೆಕ್ಷನ್ ತುಂಬ ಬಂದಿದ್ದಾರೆ. ಕಲೆಕ್ಷನ್ ನಿಮಗೆ ಇದರಲ್ಲಿ ಬೇಕು, ಈ ಡಿಪಾರ್ಟ್ಮೆಂಟಲ್ಲಿ ಕಲೆಕ್ಷನ್ ಬೇಕಂದರೆ ನಿಮಗೆ 5000 ಅಂದರೆ 10,000ವರೆಗೂ ಡಿಸೈನ್ಸ್ಗಳು ನಿಮಗೆ ಸಿಕ್ಕತ್ತೆ. ವೆರೈಟೀಸ್ ತುಂಬ ಇದ್ದಾರೆ. ನಿಮಗೆಲ್ಲ ಬ್ಯಾಕ್ ಸೈಡ್ ನಿಮ್ಗೆ ತೋರಿಸ್ತಾ ಇದ್ದೀನಿ, ಕಲೆಕ್ಷನ್ ತುಂಬ ಬಂದಿದ್ದಾರೆ, ಹೊಸ ಹೊಸ ಕಲೆಕ್ಷನ್ ಇರೋದು. ಈ ಥರ ನಿಮಗೆ ಪ್ರಾಡಕ್ಟ್ ನಿಮಗೆ ಸ್ಯಾಂಪಲ್ ವೆರೈಟೀಸ್ ಎಲ್ಲ ಜಾಸ್ತಿ ಇರೋದು. ನಾವು ಸ್ಯಾಂಪಲ್ಗೋಸ್ಕರ ನಾವು ಇಲ್ಲಿ ಸ್ಯಾಂಪಲ್ ಸ್ವಲ್ಪ ಇಟ್ಟಿದ್ದೀನಿ, ನಿಮಗೆ ವೆರೈಟೀಸ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಹೇಳ್ಬೇಕಂದ್ರೆ ಹೋಲ್ಸೇಲ್ ಪ್ರೈಸ್ ಕಮ್ಮಿ ಬೆಲೆ, ನಿಮಗೆ ಹೋಲ್ಸೇಲ್ ಬುಟ್ಟ ಮ್ಯಾನುಫ್ಯಾಕ್ಚರಿಂದ ಕಮ್ಮಿ ಬೆಲೆಗೆ ನಿಮಗೆ ಅಜ್ಮೇರಾ ಫ್ಯಾಷನ್ನಲ್ಲಿ ಎಲ್ಲ ಪ್ರಾಡಕ್ಟ್ಗಳು ಸಿಗೋದು. ನಾನು ಹೇಳಿ ಪ್ರಕಾರ ಈ ಡಿಪಾರ್ಟ್ಮೆಂಟ್ನಲ್ಲಿ ನಮ್ಮ ಹತ್ರ ಬರೀ 350 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮಗೆ 5000ವರೆಗೂ ರೇಂಜ್ಗಳು ಇದೆ. ಈ ಥರನಲ್ಲಿ ಸಾರೀಸಲ್ಲಿ ನಮ್ಮ ಕಡೆ daily wear, printed sarees, silk sarees, Banaras saree ಎಲ್ಲ ಥರದ್ದು ಸಾರೀಸ್ ಕಲೆಕ್ಷನ್ ಈ ಅಜ್ಮೇರಾ ಫ್ಯಾಷನ್ನಲ್ಲಿ ಇರುತ್ತೆ. Ajmera Fashion ಅಂದರೆ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ಆಲ್ ಬಟ್ಟೆ ನಿಮಗೆ ಒಂದೇ ಶಾಪಲ್ಲಿ ಅಂದರೆ ಅಜ್ಮೇರಾ ಫ್ಯಾಷನ್ಗೆ ಸಿಗೋದು. ಫ್ರೆಂಡ್ಸ್ಗಳು, ನಾನು ಇದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ ಬ್ರೈಡಲ್ ಸಾರೀಸ್ ಕಲೆಕ್ಷನ್. ಇದರಲ್ಲಿ ನಿಮಗೆ ವಿಚಿತ್ರ ಬಟ್ಟೆ, ಸಿಫಾನ್, ಜಾರ್ಜಟ್, ಆಮೇಲೆ ಗ್ರ್ಯಾಂಡ್ ವೆಲ್ವೆಟ್ ಬಟ್ಟೆ, ಈ ಥರ ಎಲ್ಲ ವಿಟ್ರೆಸ್ನಲ್ಲಿ ನಿಮಗೆ ಸಾರೀಸ್ ಎಲ್ಲ ಇರೋದು. ನೋಡಿ ಎಷ್ಟು ಒಂದು ಸೂಪರ್ ಕಲೆಕ್ಷನ್ ಎಲ್ಲ ಬಂದಿದೆ ಫುಲ್ ಗ್ರ್ಯಾಂಡ್ ಸ್ಟೋನ್ ವರ್ಕ್ನಲ್ಲಿ. ಈ ಎಲ್ಲ ಬ್ರೈಡಲ್ ಸಾರೀಸ್ ನಿಮಗೆ ಪಾರ್ಟಿ ವೇರ್ ಸಾರೀಸ್ ಇದೆ. ನೋಡ್ಬೋದು ಎಷ್ಟು ಒಂದು ಈ ಪಲ್ಲುನಲ್ಲಿ ನಿಮಗೆ ಫುಲ್ ಡಿಸೈನ್ಸ್ಗಳು ಇರುತ್ತೆ. ಫುಲ್ ಸಾರೀಸ್ ನೀವು ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಫುಲ್ ಬಾರ್ಡರ್ ನಿಮ್ಗೆ ನೋಡ್ಬೋದು, ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಆ ಡಿಸೈನ್ಸಲ್ಲಿ ನೀವು ನೋಡ್ಬೋದು ಫುಲ್ ಫ್ಲವರ್ ವೆಲ್ವೆಟ್ನಲ್ಲಿ ಎಲ್ಲ ಡಿಸೈನ್ ಸೇಮ್ ಸಾರೀಸು ಯಾವುದಿದೆ ಈ ಥರ ನಿಮಗೆ ಸೇಮ್ ಎಂಬ್ರಾಯ್ಡಿ ಎಲ್ಲ ಹಾಕಿ ವಿತ್ ನಿಮಗೆ ಕಲರ್ ಇರೋದು. ಸಾರೀಸ್ ಫುಲ್ ನಿಮಗೆ ನೋಡ್ಬೋದು ಈ ಥರ ಆಲ್ ಗ್ರ್ಯಾಂಡ್ ಸಾರಿ ಥರ ಇದೆ. ಫುಲ್ ಪ್ಲೇನ್ ಸಾರೀಸ್ ಇದೆ. ಬಾರ್ಡರ್ ನಿಮಗೆ ಫುಲ್ ಡಿಸೈನ್ಸ್ಗಳು ನಿಮಗೆ ಸ್ಟೋನ್ ವರ್ಕ್, ಎರಡು ಸೈಡ್ ನಿಮಗೆ ಸ್ಟೋನ್ ವರ್ಕ್ ಇದೆ. ಸಾರೀಸ್ದು ಇದು ನೋಡ್ಬೋದು ನಿಮಗೆ ಡಬಲ್ ಕಲರ್ ಅಂದರೆ ಈ ಥರ ನೋಡ್ಬೋದು. ಹಾಫ್ ಆ್ಯಂಡ್ ಹಾಫ್ ಸಾರಿ ಅಂದರೆ ನಿಮಗೆ ಪಲ್ಲು ಕಡೆ ನಿಮಗೆ ಈ ಥರ ಕಲರ್ ಸಿಕ್ಕೋದು. ಆಮೇಲೆ ಫುಲ್ ಸಾರೀಸ್ ನಿಮಗೆ ವಾಪಸ್ ಈ ಥರ ಕಲರ್ಸ್ಗಳು ಬರೋದು. ಅದರಲ್ಲಿ ನಿಮಗೆ ವಾಪಸ್ ಯಾವ ಥರ ಪಲ್ಲು ಇದೆ ಅಂದರೆ ಪಲ್ಲುದು ನಿಮಗೆ ಈ ಥರ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ. ಅಂದರೆ ನಿಮಗೆ separate separate designs, half and half pattern ಥರ ಲುಕ್ ಕಾಣಿಸೋದು. ಈ ಥರ ನಿಮ್ಗೆ ನೋಡ್ಬೋದು ಫುಲ್ ಸಾರೀಸ್ ನಿಮಗೆ ಲುಕ್ಕಿಂಗ್ ಈ ಥರ ಇರುತ್ತೆ. ಅಂದರೆ ಡಬಲ್ ಮಲ್ಟಿ ಕಲರ್ ನಿಮಗೆ ಸಾರೀಸು.
ವಾಪಸ್ ನೀವು ನೋಡ್ಬೋದು ಈ ಥರ ನಿಮಗೆ ಸಾರೀಸ್ಗೆ ನಿಮಗೆ ವಾಪಸ್ ಬ್ಲೌಸ್ ಬೇಕಂದರೆ ಬ್ಲೌಸ್ ನಿಮಗೆ ಯಾವುದು ಪಲ್ಲುನಲ್ಲಿ ಇರುತ್ತೆ ಅದೇ ಕಲರ್ದು ನಿಮಗೆ ಬ್ಲೌಸ್, ಅಂದರೆ ಮಲ್ಟಿ ಕಲರ್ ನಿಮಗೆ ಡಬಲ್ ಕಲರ್ ಕಲರ್ಸು ಸಾರೀಸ್ ಕಲೆಕ್ಷನ್. ಈ ಥರ ಎಲ್ಲ ಬ್ರೈಡಲ್ ಕಲೆಕ್ಷನಲ್ಲಿ ತುಂಬ ಫ್ಯಾನ್ಸಿ ಫ್ಯಾನ್ಸಿ ಎಲ್ಲ ವೆರೈಟೀಸ್ ಎಲ್ಲ ಇರೋದು. ಇನ್ನು ಒಂದು ನಾನು ನೆಕ್ಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಫುಲ್ ನೆಟೆಡ್ ಬಟನಲ್ಲಿ, ಫುಲ್ ಎಂಬ್ರಾಯ್ಡಿ ನೆಟೆಡ್ ಬಟನಲ್ಲಿ ಇದೆ. ಫುಲ್ ಗ್ರಾಂಡ್ ಸಾರೀಸ್ ಇರೋದು. ರೇಂಜ್ ನಾನು ಹೇಳಿ ಪ್ರಕಾರ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಡೈರೆಕ್ಟ್ ಅವ್ರು ಹೋಲ್ಸೇಲ್ ಕಮ್ಮಿ ಬೆಲೆ ಅಂದರೆ ನಿಮಗೆ ಅಜ್ಮೇರಾ ಫ್ಯಾಷನಲ್ಲಿ ಸಿಗೋದು. ನೋಡ್ಬೋದು ಫುಲ್ ಸಾರೀಸ್ ನೆಟೆನಲ್ಲಿ ಇದೆ, ಫುಲ್ ಎಂಬ್ರಾಯ್ಡಿ ಹಾಕಿದ್ದಾರೆ ವರ್ಕ್ನಲ್ಲಿ. ಸಾರೀಸ್ದು ಕಲೆಕ್ಷನ್ ನೀವು ನೋಡ್ಬೋದು ಎಷ್ಟು ಒಂದು ಗ್ರ್ಯಾಂಡ್ ಲುಕ್ ಕೊಟ್ಟಿದ್ದಾರೆ. ಈ ಥರ ನೀವು ನೋಡ್ತಾ ಇದ್ದೀನಿ ನಿಮ್ಗೆ ಫುಲ್ ಸಾರೀಸ್ ಎಂಬ್ರಾಯ್ಡಿ ವಿತ್ ನಿಮಗೆ ಸ್ಟೋನ್ ವರ್ಕ್ ಇದೆ. ಆಲ್ ಸಾರೀಸ್ ನಿಮಗೆ ಫುಲ್ ಗ್ರ್ಯಾಂಡ್ ಬಾರ್ಡರ್ ನೋಡ್ಬೋದು, ಬಾರ್ಡರು ಫುಲ್ ನಿಮಗೆ ಎಂಬ್ರಾಯ್ಡಿ ವರ್ಕ್ ಎಲ್ಲ ಕೊಟ್ಟಿದ್ದೀನಿ. ಆಲ್ ಸಾರೀಸ್ ನಿಮಗೆ ಈ ಥರ ಲುಕ್ ಕಾಣಿಸೋದು. ಬ್ಲ್ಯಾಕ್ ಕಾಂಬಿನೇಷನ್ ನಿಮಗೆ ನೋಡ್ಬೋದು. ಪಲ್ಲುನಲ್ಲಿ ನಿಮಗೆ ಬಾರ್ಡರ್ ತೋರಿಸ್ತಾ ಇದ್ದೀನಿ. ಈ ಥರ ಫುಲ್ ಸಾರೀಸ್ ನಿಮಗೆ ನೆಟೆಡ್ನಲ್ಲಿ ಫ್ರೆಂಡ್ಸ್ ನೋಡ್ಬೋದು. ಇದರ ಮೇಲೆ ಅಂದರೆ ನಿಮಗೆ ಅಪ್ಪನಲ್ಲಿ ನಿಮಗೆ ಫುಲ್ ಈ ಥರ ಪ್ಲೇನ್ ಇರುತ್ತೆ, ಬಟ್ ಬಾರ್ಡರ್ ನಿಮ್ಗೆ ನೋಡ್ಬೋದು ಈ ಥರ ಹಾಫ್ ಆ್ಯಂಡ್ ಹಾಫ್ ಸಾರಿ ಅಂದರೆ ಹಾಫ್ ಡಿಸೈನ್ ನಿಮಗೆ ಫುಲ್ ಪ್ಲೇನ್ಗಳು ಇರುತ್ತೆ. ಹಾಫ್ ಡಿಸೈನಲ್ಲಿ ನಿಮಗೆ ಈ ಥರ ಫುಲ್ ಎಂಬ್ರಾಯ್ಡಿ ವರ್ಕ್ಸ್ ಫುಲ್ ಸಾರೀಸ್ನಲ್ಲಿ ಈ ಥರ ವರ್ಕ್ ಕೊಟ್ಟಿದ್ದಾರೆ ನೋಡಿ. ಫುಲ್ ಗ್ರಾಂಡೆಡ್ ಲುಕ್ ಇದೆ ಸಾರೀಸ್ದು. ಬ್ಲೌಸ್ ಬೇಕಂದರೆ ನಿಮಗೆ ಬ್ಲೌಸ್ ನೋಡ್ಬೋದು. ಫುಲ್ ನಿಮಗೆ ಈ ಥರ ಸಿಂಪಲ್ ಆಗಿ ಲುಕ್ ಡಿಟೈನ್ಸ್ ಕೊಟ್ಟಿದ್ದಾರೆ ಅದು ಬ್ಲೌಸ್ನಲ್ಲಿ. ಸ್ಮಾಲ್ ಸ್ಮಾಲ್ ನಿಮಗೆ ಎಂಬ್ರಾಯ್ಡಿ ಡಿಸೈನ್ಸ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ. ಈ ಥರ ನಿಮಗೆ ಫುಲ್ ಸಾರೀಸ್ದು ಈ ಥರ ಬ್ಲೌಸ್ ಬರೋದು. ಇದರಲ್ಲಿನೂ ಕಲರ್ಸ್ಗಳು ಬೇಕಂದರೆ 4 ಕಲರ್, 5 ಕಲರ್, 6 ಕಲರ್ ಕಲರ್ಸ್ಗಳು ಅವೈಲೇಬಲ್ ಇರುತ್ತೆ. ಡಿಸೈನ್ಸ್ ತುಂಬ ಇರೋ ವೆರೈಟೀಸ್ ಬಂದಿದೆ ಎಲ್ಲ ಹೊಸ ಹೊಸ ಕಲೆಕ್ಷನ್ನಲ್ಲೂ. ನಿಮಗೆ ಕೆಲವು ಡಿಸೈನ್ಸು ಎಲ್ಲ ಇನ್ನೂ ತೋರಿಸ್ತಾ ಇದ್ದೀನಿ ನಿಮಗೆ ಬಟನಲ್ಲಿ. ಈ ಥರ ನೀವು ನೋಡ್ಬೋದು ಸಾಟಿನ್ ಕ್ಲೋತ್ನಲ್ಲಿ ಇದೆ ನೋಡಿ. ಸಾರೀಸ್ದು ನೀವು ನೋಡ್ಬೋದು ಪಲ್ಲುನಲ್ಲಿ ನಿಮಗೆ ಯಾವ ಥರ ಇದು ಜುಮ್ಕಿ ಡಿಸೈನ್ಸ್ ಕೊಟ್ಟಿದ್ದಾರೆ. ತುಂಬ ಲುಕ್ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಈ ಸಾರಿ. ಫುಲ್ ಎಂಬ್ರಾಯ್ಡಿ ವರ್ಕ್ನಲ್ಲಿ ನಿಮಗೆ ಇರೋದು. ಎರಡು ಸೈಡ್ ಬಾರ್ಡ್ರು ಫುಲ್ ಸಾರೀಸ್ನಲ್ಲಿ ನಿಮಗೆ ಈ ಥರ ಡಿಸೈನ್ಸ್ ಇದೆ ಎಂಬ್ರಾಯ್ಡೀಸ್ನಲ್ಲಿ. ಈ ಎಲ್ಲ ಬ್ರೈಡಲ್ ಖಾಲಿ ಸಾರೀಸ್ ಕಲೆಕ್ಷನ್ ನಿಮಗೆ ತುಂಬ ಲುಕ್ಗೆ ಗಿಫ್ಟ್, ಈಗ ಹೊಸ ಹಬ್ಬಗೆ ಫಂಕ್ಷನ್ಗೆಲ್ಲ ಯೂಸಿಂಗ್ ಎಲ್ಲ ಅಂದರೆ ಗ್ರ್ಯಾಂಡ್ ಲುಕ್ ಎಲ್ಲ ಸಾರೀಸ್ ಇರೋದು. ಬ್ರೈಡಲ್ ಸಾರೀಸ್ ಮದುವೆಗಳಿಗೆ ಈ ಥರ ಎಲ್ಲ ಫುಲ್ ಸಾರೀಸ್ ನಿಮಗೆ ಈ ಥರ ಡಿಸೈನ್ಸ್ ಅಂದರೆ ಹಾಫ್ ಆ್ಯಂಡ್ ಫುಲ್ ನಿಮಗೆ ಕೊಡ್ತಾ ಇದ್ದೀನಿ. ಬಾರ್ಡ್ರನ್ನು ನೋಡ್ಬೋದು, ಬಾರ್ಡ್ರ್ನಲ್ಲಿ ಯಾವ ಥರ ಈ ಥರ ಡಿಸೈನ್ಸ್ಗಳು ಬುಟ್ಟ ಕೊಟ್ಟಿದ್ದೀನಿ. ಬ್ಲೌಸ್ನಲ್ಲಿ ನಿಮಗೆ ವಾಪಸ್ ನೋಡ್ಬೋದು, ಬ್ಲೌಸ್ ನಿಮಗೆ ಫುಲ್ ಸಿಂಪಲ್ ಆಗೇ ಇದೆ. ಸ್ವಲ್ಪ ನಿಮಗೆ ಡಿಸೈನ್ಸ್ನಲ್ಲಿ ಇಲ್ಲಿ ಬ್ಲೌಸ್ಗೆ ನಿಮಗೆ ಕೊಟ್ಟಿದ್ದಾನೆ ಎಂಬ್ರಾಯ್ಡಿ ಇದೆ. ಇದರಲ್ಲಿ ಲಾಸ್ಟ್ ಲೇಸ್ನಲ್ಲಿ ಇದೆ. ಎರಡು ಕಡೆ ನಿಮಗೆ ಈ ಥರ ಸ್ಲೀವ್ಗೆ ನಿಮಗೆ ಹಾಕೋಕ್ಕೆ ಬುಟ್ಟಗಳು ಇರುತ್ತೆ. ಆಮೇಲೆ ಫುಲ್ ಸಾರೀಸ್ ನಿಮಗೆ ನೋಡ್ಬೋದು ಈ ಥರ ಪ್ಲೇನ್ ಬ್ಲೌಸ್ ಇರುತ್ತೆ. ಈ ಥರ ಎಲ್ಲ ಬ್ರೈಡಲ್ ಸಾರೀಸ್ನಲ್ಲಿ super pattern, half and half pattern, work pattern ನೋಡ್ಬೋದು. ಈ ಥರ ಎಷ್ಟು ಒಂದು ಸೂಪರ್ ಆಗಿ ವೆಲ್ವೆಟ್ ಆ್ಯಂಡ್ ವಿಚಿತ್ರ ಕ್ಲಾತ್ನಲ್ಲಿ ಸೂಪರ್ ಗ್ರಾಂಡ್ ಮಲ್ಟಿ ಕಲರ್ ನೀವು ನೋಡ್ಬೋದು. ಗ್ರಾಂಡ್ ಲುಕ್ಕಿಂಗ್ ಸಾರೀಸ್ ಫ್ರೆಂಡ್ಸ್ಗಳು. ಬ್ರೈಡಲ್ ಸಾರೀಸ್ ಕಲೆಕ್ಷನ್ ತುಂಬ ಸೂಪರಾಗಿ ಬಂದಿರೋದು. ಅಜ್ಮೇರಾ ಫ್ಯಾಷನಲ್ಲಿ ನಿಮಗೆ ಎಷ್ಟು ಒಂದು ವೆರೈಟೀಸ್ಗಳು ಸಿಕ್ಕೋದು. ನೀವು ನೋಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೀವು ಫ್ರೈಸ್ ಇಲ್ಲ. ಈ ಸಾರಿ ನೀವು ನೋಡ್ಬೋದು ಫುಲ್ ವೆಲ್ವೆಟ್ನಲ್ಲಿ ಇದೆ. ಈ ಪಲ್ಲುನಲ್ಲಿ ನಿಮಗೆ ನೋಡ್ಬೋದು ಎರಡು ಕಲರ್ ಡಬಲ್ ಮಲ್ಟಿ ಕಲರ್ನಲ್ಲಿ ಇದೆ. ಗ್ರಾಂಡ್ ವೆಲ್ವೆಟಲ್ಲಿ grey colour and green colour combination ಕೊಟ್ಟಿದ್ದಾರೆ ವೆಲ್ವೆಟ್ ಆ್ಯಂಡ್ ವಿಚಿತ್ರ ಸ್ಟಾರ್ಟಿಂಗ್ ಬಟನಲ್ಲಿ. ಎಂಬ್ರಾಯ್ಡಿ ವರ್ಕ್ ನಾನು ಹೇಳಿ ಪ್ರಕಾರ ನಿಮಗೆ ಫುಲ್ ಸಾರಿನಲ್ಲಿ ನಿಮಗೆ ಈ ಥರ ಫುಲ್ ಲೇಸ್ ಬಾರ್ಡರ್ನಲ್ಲಿ ನೋಡ್ಬೋದು ಫುಲ್ ಎಂಬ್ರಾಯ್ಡಿ ವರ್ಕ್ ಇದೆ.
ಫ್ರೆಂಡ್ಸ್ಗಳು, ಯಾರು ಹೊಸಬ್ರು ಬಿಸ್ನೆಸ್ ಮಾಡ್ತಾ ಇದೆಯಾ ಅವ್ರ ಅಂಗಡಿಯವರು ಬಿಸ್ನೆಸ್ಗೆ ಅಂದರೆ ಕಮ್ಮಿ ಬೆಲೆಗೆ ನಿಮ್ಮ Ajmera Fashion ನಲ್ಲಿ ಬೆಸ್ಟ್ ಕಲೆಕ್ಷನ್ ಎಲ್ಲ ಪ್ರಾಡಕ್ಟ್ ನಿಮಗೆ ಹೊಸ ಹೊಸ ವೆರೈಟೀಸ್ ಸಾರೀಸ್ನಲ್ಲಿ ಎಷ್ಟೋ ಒಂದು ವೆರೈಟೀಸ್ಗಳು ಇರುತ್ತೆ ನಮ್ಮ ಹತ್ರ. ನೀವು ಡಿಸೈನ್ಸ್ಗಳು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ಥರ ನಿಮಗೆ ಸೇಮ್ ಸಾರೀಸ್ದು ಬ್ಲೌಸ್ ನಿಮಗೆ ನೋಡ್ಬೋದು. ಈ ಥರ ಸಿಲ್ಕ್ ಥರ ನಿಮಗೆ ಬ್ಲೌಸ್ ಕೊಟ್ಟಿದ್ದಾರೆ. ಸ್ಲೀವ್ಗೆ ಹಾಕೋಕ್ಕೆ ಬ್ಲೌಸ್ ನಿಮಗೆ ಈ ಥರ ಸೇಮ್ ಸಾರೀಸ್ದು ವೆಲ್ವೆಟ್ದು ಯಾವುದೇ ಈ ಥರ ಸ್ಲೀವ್ದು ಪಟ್ಟಿನೂ ಕೊಟ್ಟಿದ್ದಾರೆ. ಈ ಥರ ಎಲ್ಲ ಡಿಸೈನ್ಸ್ಗಳು ತುಂಬ ವೆರೈಟೀಸ್ ನಮ್ಮ ಹತ್ರ ಸಾರೀಸ್ನಲ್ಲಿ ಅವೈಲೇಬಲ್ ಇರುತ್ತೆ. Ajmera Fashion ಅಂದರೆ ಅವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ದೊಡ್ಡ ಸಾರೀಸ್ ಅಂದರೆ ನಿಮಗೆ Ajmera Fashion Surat ಲ್ಲಿ ನಿಮಗೆ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಅವ್ರ ಹಬ್ ಅಂದರೆ ಸಾರೀಸ್ದು. ಅವ್ರಲ್ಲಿ ನಿಮಗೆ ಆಲ್ ಐಟಮ್ಸ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಇರೋದು. ಅವ್ನ ಮ್ಯಾನುಫ್ಯಾಕ್ಚರಿಂಗ್ ಕಮ್ಮಿ ಬೆಲೆ, ಡೈರೆಕ್ಟ್ ಫ್ಯಾಕ್ಟ್ರಿ ಲೇಟ್ ಔಟ್ ಅಂದರೆ ಔಟ್ಲೆಟ್ ನಿಮಗೆ ಅಂದರೆ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ನಿಮಗೆ ಪ್ರಾಡಕ್ಟ್ ಸಿಗೋದು ಕಮ್ಮಿ ಬೆಲೆಗೆ. ಅವರಿಂದ ನೀವು ರೆಡಿ ಮಾಡೋಕೆ ನೀವು ಆರಾಮಾಗಿ ಡಬಲ್ ಮಾರಾಟ ಮಾರಿ ಬಿಸ್ನೆಸ್ ಮಾಡ್ಬೋದು. ನಿಮಗೆ ಎಲ್ಲ ಪ್ರಾಡಕ್ಟ್ ನಿಮ್ಗೆ ಹೇಳಿ ಪ್ರಕಾರ ಎಲ್ಲ ಪ್ರಾಡಕ್ಟ್ ಗ್ಯಾರಂಟೆಡ್ ಇರುತ್ತೆ. ವಾಷೇಬಲ್ ಐಟಮ್ಸ್ ಎಲ್ಲ ಇರುತ್ತೆ, ಬಟ್ಟೆ ಎಲ್ಲ ಗ್ಯಾರಂಟೆಡ್ ಇರುತ್ತೆ, ಏನು ಕಂಪ್ಲೇಂಟ್ ಬರೋದಿಲ್ಲ. ವಾಷಿಂಗ್ನಲ್ಲಿ ನೀವೆಲ್ಲ ನೋಡ್ಬೋದು. ಆಲ್ ಪ್ರಾಡಕ್ಟ್ ಫಿನಿಶಿಂಗ್ ನೀವು ನೋಡ್ಬೋದು, ಫುಲ್ ಚೆನ್ನಾಗಿ ಆಲ್ ಥ್ರೆಡ್ ವರ್ಕಿಂಗ್ನಲ್ಲಿ ಕೆಲಸ ಇರುತ್ತೆ. ಇದರಲ್ಲಿ ನೀವು ಬ್ಲೌಸ್ ತೋರಿಸ್ತಾ ಇದ್ದೀನಿ ನೋಡಿ, ಬ್ಲೌಸ್ ಎಷ್ಟು ಒಂದು ಸೂಪರಾಗಿ ಬಂದಿದ್ದು ನಿಮಗೆ ವಾಪಸ್ ಸೇಮ್ ಸಿಲ್ಕ್ ಥರ ಫುಲ್ ಎಂಬ್ರಾಯ್ಡ್ರಿ ವರ್ಕ್ನಲ್ಲಿ ಇದೆ. ಈ ಥರ ನಿಮಗೆಲ್ಲ ಸಾರಿದು ವಾಪಸ್ ಬ್ಲೌಸ್ಗಳು ಇರುತ್ತೆ. ಫ್ರೆಂಡ್ಗಳು, ನಾನು ಹೇಳಿ ಪ್ರಕಾರ ನಿಮಗೆ ಆಲ್ ಐಟಮ್ಸ್ನಲ್ಲಿ ಈ ಥರ ನಾನು ಕ್ಯಾಟ್ಲಾಗ್ ತೋರಿಸ್ತಾ ಇದ್ದೀನಿ. ಎಲ್ಲ ಈ ಥರ ಕ್ಯಾಟ್ಲಾಗ್ನಲ್ಲಿ ನಿಮಗೆ ಎಷ್ಟೆಷ್ಟು ಅಂದರೆ 6 ಕಲರ್ ಹತ್ರ 6 ಕಲರು, 8 ಕಲರು, 4 ಕಲರು, ಈ ಥರ ಎಲ್ಲ ಐಟಮ್ಸ್ನಲ್ಲಿ ನಿಮಗೆ ಕಲರ್ಗಳು ಸಿಕ್ಕತ್ತೆ. ವೆರೈಟೀಸ್ ತುಂಬ ಇದೆ ಫ್ರೆಂಡ್ಸ್ಗಳು. ವೆರೈಟೀಸ್ ನಿಮಗೆಗೋಸ್ಕರ ಹೇಳಿ ಪ್ರಕಾರ Ajmera Fashion ನಲ್ಲಿ ಡೈಲಿ ಹೊಸ ಹೊಸ ವೆರೈಟೀಸು ನಿಮಗೆ ಬರ್ತಾ ಇರುತ್ತೆ. ಯಾವುದು ಪರ್ಚೇಸ್ ಮಾಡಬೇಕಂದ್ರೆ ನಮಗೆ ಪ್ರಾಡಕ್ಟ್ ನಾನು ಹೇಳಿ ಪ್ರಕಾರ ನಿಮಗೆ ನೋಡಿ ಈ ಥರ ಆಲ್ ಐಟಮ್ಸ್ ಈ ಬ್ಯಾಗ್ ಪ್ಯಾಕಿಂಗ್ನಲ್ಲಿ ಬರೋದು. ಫುಲ್ ನಿಮಗೆ ಮನೆಯಲ್ಲಿ ಇಡೋಕ್ಕೆ ಟ್ರಾನ್ಸ್ಪೋರ್ಟೇಷನ್ನಲ್ಲಿ ಎಲ್ಲ ಪ್ರಾಡಕ್ಟ್ ನಿಮಗೆ ಫುಲ್ ಸೇಫ್ ಇರುತ್ತೆ. ಆಲ್ ಐಟಮ್ಸ್ 4 ಪೀಸ್ ಅಂದರೆ 4 ಪೀಸ್ದು ನಿಮಗೆ ಈ ಥರ 4 ಪೀಸು, 5 ಪೀಸು, 6 ಪೀಸು ಎಲ್ಲ ಈ ಥರದ್ದು ಬ್ಯಾಗ್ ಪ್ಯಾಕಿಂಗ್ನಲ್ಲಿ ಬರೋದು. ಪ್ರಾಡಕ್ಟ್ ಎಲ್ಲ ನಿಮಗೆ ಗ್ಯಾರಂಟೆಡ್ ಕ್ವಾಲಿಟಿ ಯಾವುದು ಎಲ್ಲ ಪ್ರಾಡಕ್ಟು ನಿಮಗೆ ಕ್ಯಾಟ್ಲಾಗ್ ವಿತ್ ಶೇರ್ ಎಲ್ಲ ಪ್ರಾಡಕ್ಟ್ನಲ್ಲಿ ಬರೋದು. ಫ್ರೆಂಡ್ಸ್, ಈ ಥರ ನಾನು ಹೇಳಿ ಪ್ರಕಾರ ನಿಮಗೆ Ajmera Fashion ನಲ್ಲಿ ಆಲ್ ವೆರೈಟೀಸ್ ನಿಮಗೆ ಸಿಕ್ಕೋದು. Kids wear, gents wear, ladies ವೇರ್ದು ಎಲ್ಲ ಬಟ್ಟೆ ಒಂದೇ ಅಂಗಡಿನಲ್ಲಿ ನಿಮಗೆ ಸಿಕ್ಕತ್ತೆ ಅಲ್ಲಿ Ajmera Fashion ನಲ್ಲಿ. Ajmera Fashion ಅವ್ನು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಂದರೆ ನಿಮಗೆ ಡೈರೆಕ್ಟ್ ಅವರು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು, ಆಮೇಲೆ ನಿಮಗೆ ಡೈರೆಕ್ಟ್ ಹೋಲ್ಸೇಲ್ ಪ್ರೈಸ್ನಲ್ಲಿ ನಿಮಗೆ ಬಟ್ಟೆ ಎಲ್ಲ ಸಿಗೋದು. ಅಂಗಡಿಯವರು ಹೋಲ್ಸೇಲ್ ಮಾಡಬೇಕಾ, ಅಂಗಡಿಯವರು ಬಿಸ್ನೆಸ್ಗೆ ಯಾ ಮನೆಯಿಂದ ಯಾರು ಹೊಸಬ್ರು ಬಿಸ್ನೆಸ್ ಮಾಡಬೇಕಂದ್ರೆ ನೀವು ಸ್ಮಾಲ್ ಅಮೌಂಟ್ ಒಂದು 15,000 ಅಂದರೆ 20,000 ಬಂಡವಾಳ ಆಗಿ ಒಂದು ಮನೆಯಿಂದ ನೀವು ಸ್ಟಾರ್ಟ್ ಬಿಸ್ನೆಸ್ ಮಾಡಬೇಕು ಅಂದರೆ ನಮ್ಮ ಕಡೆಯಿಂದ ಪ್ರಾಡಕ್ಟ್ ನೀವು ಕಮ್ಮಿ ಬೆಲೆ ಡೈರೆಕ್ಟ್ ನೀವು ಬೇಕಿ ಮಾರಾಟ ಮಾಡ್ಬೋದು. ಆನ್ಲೈನ್ ಆರ್ಡರ್ ಮಾಡಬೇಕಾ, ಎಕ್ಸಾಂಪಲ್ ನಿಮ್ಗೆ ಬರೋಕ್ಕೆ ಆಗಲ್ಲ Gujarat Surat ಲ್ಲಿ ಅಂದರೆ ನೀವು ಆನ್ಲೈನ್ ಆರ್ಡರ್ ಮಾಡ್ಬೋದು. ಆನ್ಲೈನ್ ಆರ್ಡರ್ಗೆ ನಮ್ಮ Ajmera Fashion ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ. ನಮ್ಮ ಆನ್ಲೈನ್ ಡಿಪಾರ್ಟ್ಮೆಂಟ್ ಅವರು ಸೇಲ್ಸ್ ಎಕ್ಸಿಕ್ಯೂಟಿವ್ ನಿಮಗೆ ಎಲ್ಲ ಕಲೆಕ್ಷನ್ಗಳು ಸೆಂಡ್ ಮಾಡ್ತಾರೆ. ಇದರಲ್ಲಿ ನೀವು ಡಿಸೈನ್ ಆರ್ಡರ್ ಮಾಡಿಬಿಟ್ಟು ನೀವು ಆರ್ಡರ್ ಮಾಡ್ಬೋದು. ಆಮೇಲೆ ನಿಮ್ಮ ಅಡ್ರೆಸ್ ಎಲ್ಲ ಹೇಳಿದ್ರೆ ಅವ್ರು ನಿಮಗೆ ಬೈ ರೋಡ್ ಟ್ರಾನ್ಸ್ಪೋರ್ಟ್ಗೆ ನಿಮಗೆ ಪಾರ್ಸಲ್ ಕಳಿಸ್ಕೊಡ್ತಾರೆ. ಈ ಥರ ನೀವು ವಿಸಿಟ್ ಮಾಡಬೇಕಂದ್ರೆ ನಮ್ಮ Ajmera Fashion ಇರೋದು Gujarat Surat, Raghukul Textile Market, Kamela Darwaja, Ring Road, Surat ಇದೆ. ಅಲ್ಲಿ ನೀವು ಬೇಕಾ ವಿಸಿಟ್ ಮಾಡ್ಬೋದು. ಅಲ್ಲಿ ನೀವು ಎಷ್ಟು ಒಂದು ವೆರೈಟೀಸ್ ಬೇಕಾ ನೋಡ್ಬೋದು, ತೊಗೊಂಡೋಗ್ಬೋದು. ಈ ಥರ ನಮಗೆಲ್ಲ ಪ್ರಾಡಕ್ಟ್ಸ್ ನಿಮಗೆ Ajmera Fashion ನಲ್ಲಿ ಬೆಸ್ಟ್ ಕಲೆಕ್ಷನ್ ಎಲ್ಲ ಸಿಗುತ್ತೆ. ಫ್ರೆಂಡ್ಸ್ಗಳು, ನಮ್ಮ ಚಾನಲ್ಗೆ ನೋಡೋಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ಗೆ ಕ್ಲಿಕ್ ಮಾಡಿ ಅಂದರೆ ನಮ್ಮದು ಹೊಸ ಹೊಸ ಕಲೆಕ್ಷನ್ ಅಪ್ಡೇಟ್ ಆಗ್ತಾನೆ ಇರುತ್ತೆ, ನೀವು ನೋಡ್ಬೋದು. ಧನ್ಯವಾದಗಳು.